ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ನೀವು ಅಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ ಒತ್ತಿದಲ್ಲಿ ಅಲ್ಲಿ ನಿಮಗೆ ಆಲ್ ಅನ್ನೋ ಆಪ್ಷನ್ ಕಾಣುತ್ತೆ. ಆ ಆಲ್ ಅನ್ನೋ ಆಪ್ಷನ್ನ ನೀವು ಪ್ರೆಸ್ ಮಾಡಿದ್ದಲ್ಲಿ ನಾನು ಹಾಕುವ ಎಲ್ಲ ವೀಡಿಯೋಸ್ಗೆ ನಿಮಗೆ ತಕ್ಷಣವೇ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು ವೀಕ್ಷಕರೇ. ಈಗ ಬನ್ನಿ, ಇವತ್ತಿನ ವಿಷಯ ಏನು, ಎರಡು ಗುಡ್ ನ್ಯೂಸ್ ಅಂತ ಹಾಕಿದ್ದೀನಲ್ವಾ, ಏನು ಎರಡು ಗುಡ್ ನ್ಯೂಸ್ ಗೃಹಲಕ್ಷ್ಮಿಯರಿಗೆ ಅಂತ ಹೇಳಿ ಹೇಳೋಣ. ಅದಕ್ಕಿಂತ ಮುಂಚೆ ಮೊನ್ನೆನೇ ನಿಮಗೆ ಈ ಏನಪ್ಪಾ ಗುಡ್ ನ್ಯೂಸ್ ಅಂತ ಹೇಳಿ ಹೇಳೋಣ ಅಂತ ಅಂದ್ಕೊಂಡೆ. ಆದ್ರೆ ನೋಡಿ, ಡೈಲಿ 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 ನಾವು ಬಂದ್ಬಿಟ್ಟು ಬರೀ gruhalakshmi ಹಣ ಇವತ್ತು ಬರುತ್ತೆ ಅವತ್ತು ಬರುತ್ತೆ, ಆ ಗುಡ್ ನ್ಯೂಸು ಈ ಗುಡ್ ನ್ಯೂಸು ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಆದ್ಮೇಲೆ ನಾನು ನಿಮಗೆ ಆ ಒಂದು ವಿಡಿಯೋನ ಮಾಡಬೇಕು. ಅದ್ರ ಜೊತೆಗೇನೆ ಯಾವತ್ತು ಹಣ ಬರುತ್ತೆ ಅನ್ನೋ ಕನ್ಫರ್ಮ್ ತಗೊಂಡ್ಮೇಲೆನೆ ನಾನು ನಿಮ್ಮ ಮುಂದೆ ಹೇಳ್ಬೇಕು ಈ gruhalakshmi ಅಪ್ಡೇಟ್ ಅನ್ನ ಅಂತ ಹೇಳ್ಬಿಟ್ಟು ನಾನು ವಿಡಿಯೋನ ಮಾಡಿರ್ಲಿಲ್ಲ ಸ್ನೇಹಿತರೆ. ಈಗ ಈಗ ಬನ್ನಿ ಗೆಳೆಯರೆ, ಏನದು ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ನೋಡೋಣ. ಫಸ್ಟ್ನೇ ಗುಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಏನು ನೀವೆಲ್ಲ ಕಾಯ್ತಾ ಇದ್ರು ಹನ್ನೆರಡು ಹದಿಮೂರನೇ ಕಂತಿಗೆ ಏನ್ ಕಾಯ್ತಾ ಇದ್ರು ಆ ದುಡ್ಡನ್ನ ನಾವು ಈ ಒಂದು ವಾರದಲ್ಲಿ ಈಗ ಆಲ್ರೆಡಿ ಪ್ರೊಸೆಸ್ ಮಾಡ್ತಾ ಇದಾರಂತೆ. ಇನ್ನು ಒಂದು ವಾರದಲ್ಲೇ ನಿಮಗೆ ಹಣ ಬರುತ್ತಂತೆ. ಆದ್ರೆ ನೋಡಿ ಸ್ನೇಹಿತರೆ, ನಿಮಗೆ ಎರಡು ತಿಂಗಳು ಹಣ ನಾಲ್ಕು ಸಾವಿರ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರಲ್ವಾ, ನಾಲ್ಕು ಸಾವಿರ ರೂಪಾಯಿ ಹಣ ನಿಮಗೆ ಬರ್ತಾ ಇಲ್ಲ. ಅವ್ರು ಹೇಳ್ತಾ ಇರೋದೇನು, ಬರೀ ಜುಲೈದ್ ಒಂದೇ ತಿಂಗಳದನ್ನ ಹಣ ಹಾಕ್ತಾ ಇದಾರಂತೆ, ಆಯ್ತಾ. ಆಗಸ್ಟ್ ಇದನ್ನ ಮುಂದಿನ ತಿಂಗಳು ಹಾಕ್ತಾರಂತೆ. ಮುಂದಿನ ತಿಂಗಳು ಅಂತ ಹೇಳಿದ್ರೆ ಅಲ್ಲಿಂದ ಇವಾಗ ನಿಮಗೆ ಅಮೌಂಟ್ ಬರುತ್ತಲ್ವಾ, ಅಲ್ಲಿಂದ ಒಂದು ವಾರ ಸಮಯ ಬೇಕು ಆ ಪ್ರೊಸೆಸ್ ಆಗ್ಲಿಕ್ಕೆ. ಅಲ್ಲಿಂದ ಒಂದು ವಾರ ಸಮಯ ಆದ್ಮೇಲೆ ನಾವು ಅದನ್ನು ಸಹ ಹಾಕ್ತೇವೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಆಯ್ತಾ. ಹೌದು ಸ್ನೇಹಿತರೆ, ಏನಪ್ಪಾ ಈ ಪ್ರೊಸೀಜರ್ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿದ್ರೆ, ನಿಮಗೆ ನನ್ನ ಲಾಸ್ಟ್ ವಿಡಿಯೋಸ್ನ ನೀವು ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಹೇಗೆ gruhalakshmi ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಅಲ್ವಾ ಸ್ನೇಹಿತರೆ. ಸೊ ಅದು ಎಲ್ಲ ಪ್ರೊಸೀಜರ್ ಆಗಿ ನಿಮ್ಮ ಅಕೌಂಟಿಗೆ ಬರಲಿಕ್ಕೆ ಒಂದು ವಾರನಾದರೂ ಹಿಡಿಯುತ್ತೆ, ಆಯಿತಾ. ಅಥವಾ ಬಂದ್ರೂ ಎರಡು ದಿನದಲ್ಲೂ ಬರ್ಬೋದು, ಅಥವಾ ನೀವು ಅದನ್ನು ತಲೆಯಲ್ಲಿ ಇಟ್ಕೋಬೇಡಿ. ಯಾಕೆ ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ, ಎಷ್ಟೊಂದು ಸಲ ಅವ್ರು ಹೇಳಿದ್ದಾರೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ರಾಂಗ್ ಇನ್ಫಾರ್ಮೇಷನ್ನ ಕೊಡಬಾರ್ದು ಅನ್ನೋ ನಿಟ್ಟಿನಲ್ಲಿ ನಮಗೆ ಗೊತ್ತಿಲ್ಲ. ಸೊ ನಿಮಗೆ ಏನಾದರೂ ಅಮೌಂಟ್ ಬಂದಿದ್ದಲ್ಲಿ ಇಮ್ಮಿಡಿಯೇಟಾಗಿ ನನಗೆ ತಿಳಿಸಿ, ಕಮೆಂಟ್ ಮಾಡಿ ಹೇಳಿ, ಆಯಿತಾ. ಹಾಗೆ ನೋಡಿ, ನನಗೇನಾದರೂ ಗೊತ್ತಾಗಿದ್ದಲ್ಲಿ ಹಣ ಸಂದಾಯ ಆಗಿದ್ದ ಕೂಡಲೇ ನಾನು ವಿತ್ ಪ್ರೂಫ್ ನಿಮಗೆ ಮೆಸೇಜನ್ನು ತೋರಿಸ್ತೀನಿ ಗೆಳೆಯರೆ, ಆಯಿತಾ. ಅದಕ್ಕಿಂತ ಮುಂಚೆ ನೋಡಿ, ಇನ್ನೊಂದು ಗುಡ್ ನ್ಯೂಸ್ ಅಂತ ನಾನು ಹೇಳಿದ್ದೆ. ಏನಪ್ಪ ಅದು ಇನ್ನೊಂದು ಗುಡ್ ನ್ಯೂಸು ಅಂತ ಹೇಳಿದ್ರೆ ನೋಡಿ, ನಾನು ನಿಮಗೆ ನನ್ನ ಲಾಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಅಪ್ಡೇಟ್ ಕೊಟ್ಟಿದ್ದೆ. ಏನಪ್ಪ ಅಂತ ಹೇಳಿದ್ರೆ, ಯಾರಿಗೆಲ್ಲ ಈ ಜಿ ಎಸ್ ಟಿ ಕಟ್ತಾ ಇದ್ದಾರೋ ಅಥವಾ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೋ, ಜಿ ಎಸ್ ಟಿ ಫೈಲ್ ಮಾಡದೆ ಮಾಡಿರೋರ್ಗು ಸಹ ಅಮೌಂಟ್ ಬರೋದಿಲ್ಲ, gruhalakshmi ಹಣ ಕ್ಯಾನ್ಸಲ್ ಆಗುತ್ತೆ. ಹಾಗೆ ಬಿ ಪಿ ಎಲ್ ಕಾರ್ಡ್ ಯಾರ್ದು ರದ್ದಾಗುತ್ತೋ ಅವ್ರಿಗೂ ಸಹ gruhalakshmi ಹಣ ಬರೋದಿಲ್ಲ ಅಂತ ಹೇಳಿದ್ದೆ ಅಲ್ವಾ ಸ್ನೇಹಿತರೆ. ಆದರೆ ಇವಾಗ ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಸಹ ನಾವು ಜಿ ಎಸ್ ಟಿ ಫೈಲ್ ಮಾಡ್ತಾ ಇರ್ತಾರಲ್ಲ ಅಂಥವ್ರಿಗೆ ನಾವು ಗೃಹಲಕ್ಷ್ಮಿನ ಕಡಿತಗೊಳಿಸಲ್ಲ, ಅವರಿಗೆ ನಾವು ಹಣವನ್ನು ಅವರಿಗೂ ಸಹ ಹೋಗುತ್ತೆ. ಆದರೆ ಟ್ಯಾಕ್ಸ್ ಕಟ್ತಾ ಇರೋರಿಗೆ ಮಾತ್ರ ಏನಿರುತ್ತೋ ಅವರಿಗೆ ಹಣ ಬರೋದಿಲ್ಲ. ಟ್ಯಾಕ್ಸ್ ಕಟ್ತಾ ಇರೋರ್ದು ಯಾರಿರ್ತಾರೆ ಅಂಥವ್ರ ಹಣ ನಾವು ಕಟ್ ಮಾಡೇ ಮಾಡ್ತೀವಿ. ಈಗ ನೋಡಿ, ನಾನು ಹೇಳಿದ್ದೆ ಎರಡು ಲಕ್ಷದವರೆಗೆ ಗೃಹಲಕ್ಷ್ಮಿಯವರಿಗೆ ಹಣ ಕಟ್ಟಾಗ.
ಮೊದಲೇ ಹೇಳಿದ ಪ್ರಕಾರ ನೋಡಿ, ಎರಡು ಲಕ್ಷದವರೆಗೆ ಮಹಿಳೆಯರಿಗೆ ಗೃಹಲಕ್ಷ್ಮಿಯರಿಗೆ ಹಣ ಕಟ್ಟಾಗ್ತಾ ಇದೆ. ಯಾವ ಕಾರಣಕ್ಕೆ ಅಂತ ಹೇಳಿ ಹೇಳಿದ್ದೆ. ಜಿ ಎಸ್ ಟಿ ಫೈಲ್ ಮಾಡ್ತಾ ಇರೋರಿಗೆ ಹಾಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಸಹ ಅರ್ಜಿಯನ್ನು ಹಾಕಿದ್ದಾರೆ, ಅಂಥವ್ರು ಸಹ ಫಲಾನುಭವಿಗಳ ಥರ ತಗೊಂತಾ ಇದ್ದಾರೆ ಅಮೌಂಟ್ನ. ಅವ್ರಿಗೆ ಇವಾಗ ಗೊತ್ತಾಗಿ ಅಂಥವ್ರಿಗೆ ಈ ಅಮೌಂಟ್ ಆಗ್ತಾ ಇಲ್ಲ ಈ ತಿಂಗಳಿಂದ ಅಂತ ನಾನು ಹೇಳಿದ್ದೆ ಅಲ್ವಾ ಗೆಳೆಯರೆ. ಆದರೆ ನೋಡಿ, ಇವಾಗ ಅದರಲ್ಲಿ ಒಂದೂವರೆ ಲಕ್ಷದಷ್ಟು ಗೃಹಲಕ್ಷ್ಮಿಯರಿಗೆ, ಅಂದರೆ ಯಾರು ಜಿ ಎಸ್ ಟಿ ಎಲ್ಲ ಫೈಲ್ ಮಾಡ್ತಾ ಇದ್ರು ಅವರು ಒಂದೂವರೆ ಲಕ್ಷದವರೆಗೆ ಇದ್ದು ಅಂಥವ್ರಿಗೆ ನಾವು ಜಿ ಎಸ್ ಟಿ ಹಾಕ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಯಾರೆಲ್ಲ ನಿಜವಾಗ್ಲೂ ಟ್ಯಾಕ್ಸ್ ಕಟ್ತಾ ಇದ್ದಾರೋ, ಪೇ ಇರ್ತಾರೋ ಅಂಥವ್ರಿಗೆ ನಾವು gruhalakshmi ಹಣ ಹಾಕೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಏನಕ್ಕಪ್ಪ ಈ ಜಿ ಎಸ್ ಟಿ ಫೈಲ್ ಮಾಡ್ತಾ ಇರೋರಿಗೆ ಅಂತ ಹೇಳಿದ್ರೆ ನೋಡಿ, ಇವಾಗ ಎಷ್ಟೋ ಚಿಕ್ಕ ಚಿಕ್ಕ ಬಿಸ್ನೆಸ್ ಮಾಡ್ಕೊಂಡಿರ್ತಾರೆ ಅಥವಾ ಚಿಕ್ಕ ಚಿಕ್ಕ ಪುಟ್ಟ ಅಂಗಡಿಗಳನ್ನೆಲ್ಲ ಇಟ್ಕೊಂಡಿರ್ತಾರೆ. ಈಗ ಜಿ ಎಸ್ ಟಿ ಫೈಲ್ ಮಾಡ್ಕೊಂಡೇ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಅವರಲ್ಲಿ ಈಗ ಆನ್ಲೈನ್ ಟ್ರಾನ್ಸಾಕ್ಷನ್ ಎಲ್ಲರೂ ಇರೋ ಪ್ರಕಾರ ಈಗ ಯಾರನ್ನೂ ದುಡ್ಡಿಟ್ಕೊಂಡು ವ್ಯವಹಾರ ಮಾಡ್ತಾ ಇಲ್ಲ. ಆದ ಕಾರಣ ಅಂಥವ್ರಿಗೂ ಸಹ ಪಾಪ ಈ ಒಂದು ದುಡ್ಡು ಎರಡು ಸಾವಿರ ರೂಪಾಯಿಂದ ಅವ್ರಿಗೆ ಎಷ್ಟೋ ಲಾಭ ಆಗುತ್ತೆ ಅನ್ನುವ ನಿಟ್ಟಿನಲ್ಲಿ ಅಂಥವ್ರದನ್ನ ಚೆಕ್ ಮಾಡಿ ನಿಜವಾಗ್ಲೂ ಅವರು ಏನಾದರೂ ತುಂಬ ಬಡವರಿದ್ದು ಅವರಿಗೆ ಸಲ್ಲಬೇಕಾಗಿರೋ ದುಡ್ಡನ್ನ ನಾವು ಸಲ್ಲಿಸೇ ಸಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಆಯ್ತಾ ಗೆಳೆಯರೆ, ಇದು ನಿಮಗೆ ಎರಡನೇ ಗುಡ್ ನ್ಯೂಸ್. ನಾವು ನೋಡೋಣ ಗೆಳೆಯರೆ. ಹೌದು, ನಾನು ಡೈಲಿ ಡೈಲಿ ಬಂದು ಇವತ್ತು ಬರುತ್ತೆ ದುಡ್ಡು, ಇವತ್ತು ಬರುತ್ತೆ ದುಡ್ಡು, ನಾಳೆ ಬರುತ್ತೆ ದುಡ್ಡು ಅನ್ನೋದಕ್ಕಿಂತ ನಾನು ಅದಕ್ಕೆ ಮಾಡಬಾರ್ದು ಅಂತಾನೆ ಈ ಒಂದು ವಿಷಯದ ಬಗ್ಗೆ ಅಪ್ಡೇಟ್ನ ಕೊಟ್ಟಿರಲಿಲ್ಲ ಗೆಳೆಯರೆ. ಆದರೆ ನಿನ್ನೆ ರಾತ್ರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ವಾಹಿನಿ ಮುಂದೆ ಹೇಳಿದ್ದಾರೆ, ಇಲ್ಲ ನಾವು ಇದನ್ನ ಆಲ್ರೆಡಿ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ, ಈ ಒಂದು ವಾರದಲ್ಲೇ ನಾವು ನಿಮಗೆ ಅಮೌಂಟು ನಿಮಗೆ ಹನ್ನೆರಡನೇ ತಿಂಗಳದ್ದು ಮಾತ್ರ ಗೆಳೆಯರೆ, ನಾನು ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಎರಡು ಸಾವಿರ ಮಾತ್ರ ನಿಮ್ಮ ಅಕೌಂಟಿಗೆ ಬರತಕ್ಕದ್ದು ಈ ಒಂದು ವಾರದಲ್ಲಿ. ಇನ್ನು ಎರಡು ಸಾವಿರನ ನಾವು ಅಲ್ಲಿಂದ ನಿಮಗೆ ಬಂದ ಬಂದ್ ಇವತ್ತು ನಿಮಗೆ ಅಮೌಂಟ್ ಬಂತು ಅಂತ ಹೇಳಿದ್ರೆ ಇಲ್ಲಿಂದ ಒಂದು ವಾರ ನಮಗೆ ಟೈಮ್ ಬೇಕು, ಯಾಕಂದ್ರೆ ಅದನ್ನು ಪ್ರೊಸೆಸ್ ಮಾಡಲಿಕ್ಕೆ ಅಂತ ಹೇಳಿದ್ದಾರೆ. ಎಷ್ಟರ ಮಟ್ಟಿಗೆ ಅಮೌಂಟ್ ಬರುತ್ತೆ ಅದನ್ನು ನೋಡೋಣ ಆಯಿತಾ. ನಿಮಗೆ ಹಣ ಸಂದಾಯ ಆದಂತ ಕೂಡಲೇ ವಿತ್ ಪ್ರೂಫ್ ನಿಮಗೆ ವಿಡಿಯೋ ಮಾಡಿ ನಾನು ತಿಳಿಸ್ತೀನಿ ಗೆಳೆಯರೆ. ಇದುವರೆಗೂ ನಾನು ಹೇಳಿರುವ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಪ್ರೋತ್ಸಾಹ ಬೆಂಬಲ ಹೀಗೆ ಇರಲಿ ಗೆಳೆಯರೆ. ಧನ್ಯವಾದಗಳು.